ಆಮೇಲೆ ಹಾಕೋಣ.
ಮಸಾಲ ಸ್ವಲ್ಪ ಹೋಗೋಣ.
ನನಗೆ ನೆಲ್ಲ ಆಪ್ಷನ್ ಮಂಗ ಒಂದಿಗೆ.
Hi, welcome to our YouTube channel. ನಾನಿವತ್ತು ನೈಟೆಲ್ಲ ನಿದ್ದೆ ಮಾಡ್ದಿರ ಎದ್ದಿದ್ದು ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ ನೈಟ್ 3 ಗಂಟೆ ಆಗೈತೆ. 3 ಗಂಟೆಯಲ್ಲಿ ರೆಡಿಯಾಗಿ ಒಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀರಿ. ಆ ದೇವಸ್ಥಾನ 100 ಕಿಲೋಮೀಟ್ರ್ ದೂರ ಇದೆ ನಮ್ಮೂರಿಂದ. ಅದಕ್ಕೆ ಬೆಳಗ್ಗೆನೇ ಬೇಗ ಎಲ್ಲ ಟಿಫನ್ ಮಾಡ್ಕೊತಾ ಇದ್ದೀರಿ. ದೇವಸ್ಥಾನ ಇಲ್ಲಿಂದ ಒಂದು 100 ಕಿಲೋಮೀಟ್ರ್ ದೂರ ಅಷ್ಟೈತೆ. 100 ಕಿಲೋಮೀಟ್ರ್ ಅಂದರೆ ಅಷ್ಟೊತ್ತವರೆಗೂ ಎದ್ದಿರೋಕ್ಕಾಗ್ತೈತಾ? ಆಗಲ್ಲ. ಅದಕ್ಕೆ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ ಅಂದ್ಬಿಟ್ಟು ತಿಂದ್ಬಿಟ್ಟು ಎಲ್ಲ ಮತ್ತೆ ಬಂದಿದ್ದೀರಿ. ನಾವು ಬಂದಿರೋದು ಆಂಧ್ರದಲ್ಲಿರೋ ಬಾಯಿಕೊಂಡ ದೇವಸ್ಥಾನಕ್ಕೆ. ತುಂಬ ದಿನ ಆಗೈತೆ, ಒಂದು 2 ವರ್ಷದ ಮೇಲೆ ಆಗೈತೆ ನಾವಿಲ್ಲಿ ಫ್ಯಾಮಿಲಿ ಜೊತೆ ಎಲ್ಲ ಬಂದು. ಆವಾಗವಾಗ ಬರ್ತಾಯಿದ್ರಿ, ಫ್ಯಾಮಿಲಿ ಜೊತೆ ಬಂದಿರೋದು 2 ವರ್ಷ ಆದಮೇಲೆ ಇಷ್ಟು ಜನ. ಇನ್ನು ನಮ್ಮ ಚಿಕ್ಕಪ್ಪ ಹೋಗಿ ಕೋಳಿ ತಗೊಂಡು ಬಂದಿದ್ದಾರೆ. ಆ ಕೋಳಿನ ಇವರಿಬ್ಬರು ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ ಇಲ್ಲಿ. ನಮ್ಮ ಫ್ಯಾಮಿಲಿ ಜೊತೆ ಬರೋದಂದರೆ ಅಷ್ಟು ತಮಾಷೆ ಅಲ್ಲ. ಎಲ್ಲರೂ ಆರಾಮಾಗಿ ಖುಷಿಯಾಗಿ ಆಡ್ಕೊಂಡು ತಿಂದ್ಕೊಂಡು ಬಂದಿದ್ದೀರ ಅಲ್ಲಿಂದ. ಈ ಮಕ್ಕಳನ್ನಂತೂ ಅಲ್ಲಿಂದ ಕ್ಯಾರಿ ಮಾಡ್ಕೊಂಡು ಬರೋದಂತೂ ತುಂಬಾ ಕಷ್ಟ. ಕಾರಲ್ಲಾದರೆ ಇಷ್ಟು ಜನ ಹಿಡ್ಸಲ್ಲ ಅಂತೇಳಿ ಎಲ್ಲ ಒಂದು ಟೆಂಪೋದಲ್ಲಿ ಬಂದಿದ್ದೀರಿ. ಬಂದಿದ್ದಾದಮೇಲೆ ಇಲ್ಲಿಂದ ಬೆಟ್ಟಕ್ಕೆ ಮೇಲೆ ಹೋಗೋಕ್ಕೆ ನಡ್ಕೊಂಡು ಹೋಗೋದು, ಮಕ್ಕಳನ್ನ ಎತ್ಕೊಂಡು ಎಲ್ಲ ಐಟಮ್ ಎಲ್ಲ ಎತ್ಕೊಂಡು ಹೋಗೋದು ಕಷ್ಟ ಅಂತೇಳಿ ಕಾರ್ನ ಇದು ಮಾಡ್ತಾಯಿದ್ದಾರೆ ಅಲ್ಲಿ. ಈ ಕಾರಲ್ಲಿ ಒಬ್ಬರಿಗೆ 50 ರುಪೀಸ್. ಎಷ್ಟು ಮಾತಾಡಿದ್ದಾರೆ ಏನೋ ಗೊತ್ತಿಲ್ಲ, ಒಬ್ಬರಿಗೆ 50 ರುಪೀಸ್ ಅಂತ ಹೇಳಿದ್ದಾರೆ. ಅದಕ್ಕೆ ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ವೆಹಿಕಲ್ ಬರಲಿ ಅಂತ. ಇನ್ನೇನು ಕಾರಲ್ಲಿ ಎಲ್ಲರನ್ನೂ ಎತ್ತಾಕಿದ್ದಾರೆ. ಕಾರಲ್ಲಿ ಎತ್ತಾಕಿದ್ದಾರೆ ಅಂದರೆ ಸೇಮ್ ಕುರಿಗಳ ಥರ ಹಾಕ್ಕೊಂಡು ಹೋಗ್ತಾಯಿದ್ದೀರಿ ಎಲ್ಲನೂ. ಈ ಮಕ್ಕಳನ್ನ ಹಾಕ್ಕೊಂಡು ಈ ಬಾಧೆ ಯಾಕಪ್ಪ ಬೇಕು ಅಂತ ಅನ್ಸೋ ಥರ ಅನ್ನಿಸ್ತೈತೆ. ಬಟ್ ಆದರೂ ತಪ್ಪಿದ್ದಲ್ಲ. ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಬರಬೇಕಂದ್ರೆ ಎಲ್ಲರ ಜೊತೆಯೂ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ಹೆಂಗೋ ಒಂಥರ ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕಷ್ಟೆ.
ಸರಿ, ಇನ್ನೇನು ಕಾರು ತಗೊಂಡು ಬಂದು ಇಲ್ಲಿ ಬೆಟ್ಟದ ಮೇಲೇ ಬಿಟ್ಟಿದೆ ನಮ್ಮನ್ನು. ಹತ್ರ ಹತ್ರ ರೀಚ್ ಆಗಿದ್ದೀರಿ ದೇವಸ್ಥಾನ ಹತ್ರ. ಇಲ್ಲಿಂದ ಏನು ಹತ್ತೋದೇನು ಕಷ್ಟ ಇಲ್ಲ, ಹತ್ಬೋದು, ಹತ್ತೋದೇನು ಅಷ್ಟೊಂದು ಕಷ್ಟ ಇಲ್ಲ ಇಲ್ಲಿಂದ. ಆದ್ರೂ ಮೆಟ್ಟಿಲು ಹತ್ಕೊಂಡು ಬರೋದು ಮಕ್ಕಳನ್ನ ಎಳ್ಕೊಂಡು ಕಷ್ಟ ಆಗ್ತೈತೆ ಅಂದ್ಬಿಟ್ಟು ಡೈರೆಕ್ಟಾಗಿ ಅಲ್ಲಿಂದ ಕಾರಲ್ಲೇ ಇಲ್ಲಿವರೆಗೂ ಬಂದುಬಿಟ್ಟಿದ್ದೀರಿ. ಇನ್ನು ಇಲ್ಲೆಲ್ಲ ಕಾಲುಗಳು ತೊಳ್ಕೊಂಡು ನೀರಲ್ಲಿ ಇನ್ನು ದೇವಸ್ಥಾನಕ್ಕೆ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರೋಕ್ಕೆ ಹೋಗಬೇಕು. ಅಲ್ಲಿ ಏನು ಮಾಡ್ತಾರೆ ಅಂದರೆ ಫೋನು ಅಲೋ ಇಲ್ಲ, ಫೋನೆಲ್ಲ ಬಿಡಲ್ಲ, ಫೋನೆಲ್ಲನೂ ಇಲ್ಲೇ ಇಟ್ಬಿಟ್ಟು ಹೋಗಬೇಕು. ಫೋನೆಲ್ಲ ಇಟ್ಬಿಟ್ಟು ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಎಲ್ಲ ಹೋಗ್ತಾಯಿದ್ದೀರಿ. ಸರಿ ಆಯಿತು ಅಂತ ದರ್ಶನ ಎಲ್ಲ ಮುಗೀತು, ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತೆ ಇನ್ನು ಕೋಳಿ ಕೊಯ್ಸ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ಅಂದ್ಬಿಟ್ಟು ಬಂದಿಲ್ಲಿ ಕಲ್ಯಾಣಿ ಹತ್ರ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಡಿಕೊಂಡು ನೆಕ್ಸ್ಟ್ ಇನ್ನು ಗಾಡಿ ಹತ್ರ ಹೋಗ್ತಾಯಿದ್ದೀರಿ. ಆವಾಗಲೇ ಬಿಟ್ಬಿಟ್ಟೋದ್ರಲ್ಲ ಅದೇ ಕಾರಲ್ಲೇ ಮತ್ತೆ ರಿಟರ್ನ್ ಹೋಗ್ತಾಯಿದ್ದೀರಿ. ರಿಟರ್ನ್ ಬಂದಿದ್ದಾದಮೇಲೆ ನಾವಿಲ್ಲೊಂದು ಮಾವಿನ ತೋಪಿಗೆ ಬಂದಿದ್ದೀರಿ. ತೋಪಂದರೆ ತೋಪಲ್ಲ, ತೋಟ. ಅಲ್ಲಿ ರೆಂಟ್ ಎಷ್ಟಂದರೆ 300 ರುಪೀಸು 400 ರುಪೀಸು ಹಾಕಿದ್ದಾರೆ ಅಲ್ಲಿ. ಅಲ್ಲಿಂದ ಕಷ್ಟಪಟ್ಕೊಂಡು 100 ಕಿಲೋಮೀಟ್ರ್ ಇಲ್ಲಿಗೆ ಬಂದು ಇಲ್ಲಿ ಖುಷಿಯಾಗಿ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂದರೆ ಅಷ್ಟರಲ್ಲೇ ಮಳೆ ಬಂತು. ಸರಿ ಬಿಡು ಆಯ್ತಂತ ಮಳೆ ಹೋಗೋದು ನಿಂತೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದರೆ ಮಳೆ ಹೆಂಗೋ ನಿಂತೋಯ್ತು. ಇನ್ನು ನಮ್ಮ ಮನೆಯಿಂದಲೇ ನಾನು ನಮ್ಮ ಅಕ್ಕ ಸೀರೆ ಎತ್ಕೊಂಡು ಬಂದಿದ್ದೀರಿ, ಮಕ್ಕಳಿಗಿಲ್ಲಿ ಆಡ್ಕೊಳಕ್ಕಾಗುತ್ತೆ ಅಂತ. ಸರಿ ಅದನ್ನು ನಮ್ಮ ಚಿಕ್ಕಪ್ಪ ಉಯ್ಯಾಲೆ ಹಾಕಿ ಈ ಮಕ್ಕಳನ್ನ ಆಡೋಕ್ಕಿಲ್ಲಿ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ರೂಮ್ ಸಿಗ್ತಾಯಿತ್ತು, ಬಾಡಿಗೆ ರೂಮ್ ತಗೊಂಡು ಬಾಡಿಗೆ ರೂಮಲ್ಲೆಲ್ಲ ಮಾಡಿಕೊಂಡು ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ರಿ. ರೂಮಲ್ಲಿ ಅಂದರೆ ಅಲ್ಲೊಬ್ಬರು ಇಲ್ಲೊಬ್ಬರು ಎಲ್ಲ ಮಲ್ಕೊಂಡು ಬಿಡ್ತಾರೆ, ಯಾರು ಏನು ಕೆಲಸ ಮಾಡಲ್ಲ. ಅದಕ್ಕೆ ಇಲ್ಲಾದರೆ ಎಲ್ಲರೂ ಒಂದೊಂದು ಕೈ ಹಾಕಿ ನೀಟಾಗಿ ಅಡುಗೆ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೋದಂತೇಳಿ ಎಲ್ಲರೂ ಇಲ್ಲೇ ಪ್ಲ್ಯಾನ್ ಮಾಡಿದ್ರಿ. ರೂಮಲ್ಲಿ ಒಂದು ಗೂಡು ಮೂಲೆಯಲ್ಲಿ ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಬಯಲಲ್ಲಿ ಈ ನೇಚರಲ್ಲಿ ಮರಗಳನ್ನ ಗಿಡಗಳನ್ನೆಲ್ಲ ನೋಡಿಕೊಂಡು ಫ್ರೀಯಾಗಿ ಒಳ್ಳೆ ವಾತಾವರಣದಲ್ಲಿ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರ್ತೈತೆ ಅಂತ ಎಲ್ಲ ಎತ್ಕೊಂಡು ಬಂದಿದ್ವಿ. ಇನ್ನೇನು ಒಲೆ ಎಲ್ಲ ಹಂಚಿದ್ದಾಯಿತು. ಒಲೆದಲ್ಲಿ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಮಟನ್ನು ಮತ್ತು ಚಿಕನ್ ಮಾಡೋಕ್ಕೆ 2 ಒಲೆ ಇಟ್ಟಿದ್ದಾರೆ. ಇನ್ನು ಮಟನ್ ಎಲ್ಲ ಹಾಕ್ತಾಯಿದ್ದಾರೆ ನೀಟಾಗೆಲ್ಲ ವಾಶ್ ಮಾಡಿಕೊಂಡು. ಇದು ಚಿಕನ್ ಮಾಡೋಕ್ಕಂತ ಈ ಕಡೆ ಇಟ್ಟಿದ್ದಾರೆ. ಇನ್ನು ಈ ಕಡೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಬಿಡಿಸೋದು ಕೊಯ್ಯೋದು ಮಾಡ್ತಾಯಿದ್ದಾರೆ. ಇನ್ನು ಅದೆಲ್ಲ ಮಾಡಿದ್ದಾದಮೇಲೆ ಫುಲ್ಲು ಒಳ್ಳೆ ಒಂದು ಊಟ ತಿನ್ಕೊಂಡು ಮನೆಗೆ ಹೋಗ್ತಾ ಇರೋದು. ಒಲೆದಲ್ಲಿ ಬೇಯೋದಂದರೆ ಅಷ್ಟು ಈಸಿ ಅಲ್ಲ, ಒಂದು ಮಿನಿಮಮ್ 2-3 ಅವರ್ಸ್ ಆದರೂ ಹಿಡ್ಸುತ್ತೆ. ಅದು ಮಟನ್ನು ಒಂದು 3-4 kg ತಗೊಂಡಿದ್ದಾರೆ. ಮಟನ್ ತಿನ್ನೋರು ಕಮ್ಮಿ ಜನ, ಮಟನ್ ಸ್ವಲ್ಪ ಜನ ತಿನ್ನಲ್ಲ ಈ ಬ್ಯಾಚಲ್ಲಿ, ಅದಕ್ಕೆ ಮಟನ್ ಅಷ್ಟು ಮಾತ್ರ ತಿನ್ನೋರ್ಗೆ ಮಾತ್ರ ತಗೊಂಡಿದ್ದಾರೆ. ಮಟನ್ ತಿಂದಿರೋರಿಗೆ ಚಿಕನ್ ಫ್ರೈ ಮತ್ತು ಕಬಾಬ್ಗೆ.
ಮಟನ್ ಸಾಂಬಾರು ಒಬ್ಬರು, ಚಿಕನ್ ಸಾಂಬಾರು ಒಬ್ಬರು. ಇಲ್ಲಿ ಲೇಡೀಸ್ ಯಾರೂ ಊಟ ಮಾಡ್ತಾಯಿಲ್ಲ, ಬರೀ ಇವರೇ ಜೆಂಟ್ಸೇ ಈ ಅಡುಗೆನೆಲ್ಲ ಮಾಡ್ತಾಯಿರೋದು. ಲೇಡೀಸು ಏನು ಮಾಡೋದು ಬೇಡ, ನಾವೇ ಮಾಡ್ತೀರಿ, ನಿಮಗೆ ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ಅಂತೇಳಿ ಅವರೇ ಮಾಡ್ತಾಯಿದ್ದಾರೆ. ನೋಡೋಣ ಹೆಂಗೆ ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲಿ ಇದು ಕಬಾಬ್ಗೆ ಎಲ್ಲನೂ ಕಲಿಸ್ಕೊತಾ ಇದ್ದಾರೆ. ಪಾತ್ರೆಗಳೇನು ಮಾಡೋರಂದರೆ ಎಷ್ಟು ಬೇಕೋ ಅಷ್ಟು ಪಾತ್ರೆಗಳು ಮಾತ್ರ ಎತ್ಕೊಂಡು ಆ ಪ್ಲೇಟುಗಳು ಬಟ್ಲುಗಳು ಏನು ಎತ್ಕೊಂಡಿರ ಹಾಗೆ ಬಂದುಬಿಟ್ಟಿದ್ದಾರೆ. ಸೊ ಅದಕ್ಕೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀರಿ. ಇನ್ನು ಅಲ್ಲಿ ಹೊಗೆ ಜಾಸ್ತಿ ಆಗ್ತೈತೆ ಅಂತೇಳಿ ಮತ್ತೆ ಬೇರೆ ಮರದಲ್ಲಿ ಚೇಂಜ್ ಮಾಡಿ ಈ ಕಡೆ ಮರದಲ್ಲಿ ಹಾಕ್ಕೊಟ್ಟಿದ್ದಾರೆ ಇವರಿಬ್ಬರಿಗೆ ಉಯ್ಯಾಲೆ. ನನ್ನ ಮಗ ಅಂತೂ ಉಯ್ಯಾಲೆ ಆಡೋದು ಬಿಟ್ಟು ಮಾವಿನಕಾಯಿ ಕದಿಯೋಕ್ಕೆ ಬಂದಿದ್ದಾನೆ ಇಲ್ಲಿ. ನೋಡಿ ಮಾವಿನಕಾಯಿ ಕದ್ಕೊಂಡು ಏನು ಮಾಡ್ತಾನೆ ಅಂದ್ಬಿಟ್ಟು. ಇದೇ ಥರ ಕಿತ್ಕೊಂಡೋಗಿ ಕಿತ್ಕೊಂಡೋಗಿ ಸುಮಾರು ಒಂದು 15 ಮಾವಿನಕಾಯಿನ ಟೆಂಪೋದಲ್ಲಿ ತುಂಬಿಸಿಟ್ಟವನೆ ಇವನು. ಅವರು ಓನರ್ ಅವಾಗೇ ಹೇಳಿದ್ದಾರೆ ಬಂದು, ಮಾವಿನಕಾಯಿನ ಯಾರೂ ಕಿತ್ಕೊಬೇಡಿ ಅಂತೇಳಿ. ಆದರೂ ಈ ಮಕ್ಕಳು ಕೇಳ್ತಾರ, ನನ್ನ ಮಗ ಅಂತೂ ಕಿತ್ಕೊಂಡೋಗಿ ಅದರೊಳಗಡೆ ಎಲ್ಲ ತುಂಬಿಸಿಟ್ಟಿದ್ದಾನೆ.
ಈ ಕಡೆ ನೋಡ್ರಿ.
ಓನರ್ ಬರೋಷ್ಟರಲ್ಲಿ ಎಲ್ಲ ಒಂದು ಹತ್ರ ಹಾಕಿ ಮುಚ್ಚಿಡಬೇಕಷ್ಟೇ. ಇನ್ನು ಇವ್ರು ಮಾಡ್ತಾಯಿರೋ ಊಟ ಅಡುಗೆ ಎಲ್ಲ ರೆಡಿ ಆಗ್ತಾ ಬಂದೈತೆ. ಅದನ್ನು ನೋಡಿಕೊಂಡು ನಿಂತ್ಕೊಂಡಿದ್ದೀವಿ ನಾವೆಲ್ಲ ಇಲ್ಲಿ. ನಮ್ಮ ಮನೆಯವರಾದರೆ ಒಂದೊಂದು ಪೀಸೇ ಒಂದೊಂದು ಪೀಸೇ ಟೇಸ್ಟ್ ಮಾಡ್ತಾಯಿದ್ದಾರೆ. ಆ ಮಟನ್ ಟೇಸ್ಟ್ ಅಂತೂ ಆ ಸ್ಮೆಲ್ಗೆ ನಮಗೆ ಅಲ್ಲಿ ಇರೋಕ್ಕಾಗ್ತಾಯಿಲ್ಲ, ಅಷ್ಟು ಸ್ಮೆಲ್ ಬರ್ತೈತೆ ಮಟನ್ನು. ಟೇಸ್ಟ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತೈತೆ. ಇನ್ನು ಚಿಕನ್ ಮಾಡಿದ್ದಾಗೈತೆ, ಅದಕ್ಕೆ ಅದನ್ನು ಇಳಿಸ್ಬಿಟ್ಟು ಈ ಕಡೆ ಮುದ್ದೆ ಮಾಡೋಕ್ಕಂತ ಮುದ್ದೆಗೆ ಇಟ್ಟಿದ್ದಾರೆ. ಮಟನ್ ನೋಡಿ ಎಷ್ಟು ನೀಟಾಗಿ ಕುದೀತೈತೆ. ತುಂಬ ದಿನ ಆಗಿದೆ ನಾವು ಈ ಥರ ಬಂದು ಮಾಡಿ, ಅದು ಈ ಥರ ಒಲೆದಲ್ಲಿ ಮಾಡ್ಕೊಂಡು ತಿಂದು. ಸುಮಾರು ನನ್ನ ಮಗ ಹುಟ್ಟೋಕ್ಕೆ ಮುಂಚೆ ನಾವು ಬಂದು ಇಲ್ಲಿ ಮಾಡ್ಕೊಂಡು ತಿಂದ್ಬಿಟ್ಟು ಹೋಗಿದ್ದಿದ್ದು. ಅದಾದಮೇಲೆ ನಾವು ಬಂದು ಇಲ್ಲಿ ನಾವಾಗಿ ನಾವು ಬಂದು ಮಾಡ್ಕೊಂಡು ತಿಂದಿದ್ದು ಯಾವುದಿಲ್ಲ. ಇನ್ನು ಇಲ್ಲಿ ರೈಸು ಅದು ರೈಸು, ಇದು ಚಿಕನ್ ಮಾಡಿ ರೆಡಿ ಮಾಡಿ ಸರ್ವ್ ಮಾಡೋಕ್ಕಂತ ಇಟ್ಟಿದ್ದಾರೆ ಆ ಕಡೆ. ಇನ್ನು ಮುದ್ದೆ ಬೇಯ್ತೈತೆ, ಮಟನ್ ಸಾಂಬಾರು ಆಗೈತೆ. ಇನ್ನು ಅದ್ರ ಜೊತೆ ಕಬಾಬ್ ಮಾಡ್ಕೊಳ್ಳೋಣ ಅಂತೇಳಿ ಕಬಾಬ್ ಐಟಮ್ ಎಲ್ಲ ಎತ್ತಿಟ್ಕೊತವ್ರೆ ಇಲ್ಲಿ. ಕಬಾಬ್ ಮಾಡಿದ್ದಾದಮೇಲೆ ಎಲ್ಲ ತಿನ್ನೋದು ಕೂತ್ಕೊಂಡು. ನಮ್ಮ ಮಹೇಶ್ ಅಂತೂ ಕಬಾಬಲ್ಲಿ ಎಕ್ಸ್ಪರ್ಟ್. ಇವರು ನನ್ನ ತಮ್ಮ, ಅಂದರೆ ಅವನ್ನ ಅಣ್ಣ ಅಂತ ಕರಿಬೇಕು, ಅಣ್ಣ ಅಂತ ಕರೆಯಲ್ಲ, ಹಂಗೆ ಹೇಳ್ಕೊಳೋದು, ನಮ್ಮ ಅಣ್ಣ ಅಂತ ಹೇಳ್ಕೊಳೋದಷ್ಟೇ. ಇನ್ನು ಅವ್ರು ಕಬಾಬ್ ಮಾಡೋಕ್ಕೆ ರೆಡಿ ಮಾಡ್ತವ್ರೆ. ಇಲ್ಲಿ ನಮ್ಮ ಚಿಕ್ಕಮ್ಮ ಅವರು ಮುದ್ದೆಗೆಲ್ಲ ರೆಡಿ ಮಾಡ್ತವ್ರೆ. ಮುದ್ದೆ ಮಾಡೋಕ್ಕೆಲ್ಲ ನಾನು ಸ್ವಲ್ಪ ಜಾಸ್ತಿನೇ ಆಗ್ತೈತೆ ಕ್ವಾಂಟಿಟಿ ಅನಿಸುತ್ತೆ ಮುದ್ದೆ, ಅದು ಹಾಗೇ ಆಯಿತು. ಮುದ್ದೆಗೆ ಸ್ವಲ್ಪ ಜಾಸ್ತಿ ನೀರಿಟ್ಬಿಟ್ಟು ಮುದ್ದೆ ಪ್ರಮಾಣ ಜಾಸ್ತಿ ಆಗೋಯಿತು. ನಾವು ಬಂದಿರೋದು ಒಂದು 15ರಿಂದ 16 ಜನ. ನಾವು ಮುದ್ದೆ ಮಾಡ್ತಾಯಿರೋದು ಒಂದು 30 ಮುದ್ದೆ ಆಗ್ಬೋದು. ಆ ಮುದ್ದೆ ಅಷ್ಟು ಮುದ್ದೆಗೆ ಹಾಕಿದ್ದಾರೆ ಇವರು ಇಲ್ಲಿ. ಸರಿ, ಏನು ಮಾಡೋಕ್ಕಾಗಲ್ಲ, ಹಾಕಿದ್ದಾಗೋಯ್ತು ಅಂತೇಳಿ ನಿಧಾನವಾಗಿ ಅದನ್ನು ರೆಡಿ ಮಾಡಿ ಇಡ್ತಾಯಿದ್ದಾರೆ ಇಲ್ಲಿ.
ಅಯ್ಯ ಯಾರನ್ನ
ಇನ್ನು ಇವರು ಈ ಕಡೆ ಕಬಾಬ್ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದಾಯಿತು. ಅದನ್ನು ನೀಟಾಗಿ ಒಂದು 2 ಅವರ್ಸ್ ಮ್ಯಾರಿನೇಟ್ ಮಾಡಿಟ್ಟಿದ್ದಾರೆ. ಅದನ್ನು ಎಣ್ಣೆದಲ್ಲಿ ಹಾಕಿ ಇದು ಮಾಡ್ತಾಯಿದ್ದಾರೆ. ಈ ಕಬಾಬ್ ರೆಡಿ ಆಗಿದ್ದೇ ಎಲ್ಲರೂ ಕುತ್ಕೊಳೋದೆ ತಿನ್ನೋಕ್ಕಿನ್ನು ಊಟನ.
ಉಡಪ್ಪ ಎತ್ತೆತ್ತಿ ಅಪ್ಪಿ ಉಟ್ಟುಡೆಲ್ಲ ಎತ್ತೆತ್ತಿ.
ಆ ಮುದ್ದೆ ಕೂಡ ನಮ್ಮ ಕೈಲಿ ಮಾಡೋಕ್ಕೆ ಬಿಡ್ತಾಯಿಲ್ಲ ಅವರು. ಅವರೇ ನೀಟಾಗೆಲ್ಲ ಮಾಡಿ ಈ ಸರಿ ನಮಗಂತೂ ಸ್ವಲ್ಪ ಫ್ರೀಯಾಗೈತೆ. ಯಾವಾಗ ಬಂದರೂ ನಾವು ಮಾಡಬೇಕಾಗಿತ್ತು ಕಷ್ಟಪಟ್ಟು ಊಟನ. ಆ ಮಾಡಿದ ಊಟಕ್ಕೆ ಒಂದೊಂದು ಹೆಸ್ರಿಡ್ತಾಯಿದ್ರು ಇವರೆಲ್ಲ, ಅದು ಹಂಗೆ ಹಿಂಗೆ ಅಂತ. ಈ ಸರಿ ಇವ್ರನ್ನೇ ಬಿಟ್ಟಿದ್ದೀರಿ ಮಾಡಲಿ ಅಂತ. ಇನ್ನು ಮುದ್ದೆನೆಲ್ಲ ನೀಟಾಗಿ ಕಲಸಿ ತಿರುಗಿಸಿ ಇಟ್ಟಿದ್ದಾರೆ. ಇನ್ನು ಅದನ್ನು ಒಂದೊಂದೇ ಮುದ್ದೆ ಮಾಡ್ಕೊಬೇಕು. ಅದಕ್ಕೆ ಮಾತ್ರ ಇವ್ರು ಬರಲ್ಲ, ಬರೀ ಅಲ್ಲೆಲ್ಲ ರೆಡಿ ಮಾಡಿರ್ತಾರೆ ಅಷ್ಟೇ. ಆ ಮುದ್ದೆ ಇದು ತೊಳಸೋದೆಲ್ಲ ನಾವೇ ಮಾಡ್ಕೊಬೇಕು. ಇನ್ನು ಕಬಾಬ್ ರೆಡಿ ಆಗ್ತೈತೆ. ಅಷ್ಟರಲ್ಲಿ ಮುದ್ದೆನೆಲ್ಲ ಉಂಟೆ ಮಾಡಿಟ್ಬಿಡೋಣ ಅಂತೇಳಿ ಮುದ್ದೆ ನೀಟಾಗಿ ರೌಂಡ್ ರೌಂಡಾಗಿ ಮಾಡಿಡ್ತಾಯಿದ್ದೀರಿ.
ನಿಂಗೆ ಆಡ್ಬೇಡ ನೀನು.
ನೋಡಿದ್ರೆ ನಾನು ಹೇಳಿಲ್ವ ಅವ್ರು ಯಾರೂ ಬರಲ್ಲ, ನಾವೇ ಮಾಡಬೇಕು ಅಂತ. ಅವ್ರು ಯಾರೂ ಬರಲ್ಲ ಜೆಂಟ್ಸ್, ಇದು ಮಾತ್ರ ಲೇಡೀಸ್ಗೆ ಬಿಟ್ಟಿರೋದು ಕೆಲಸ. ಸರಿ, ಇನ್ನು ಮುದ್ದೆನೂ ಮಾಡಿದ್ದಾಯಿತು. ಮುದ್ದೆ ಅಂತೂ ಜಾಸ್ತಿನೇ ಆಗೋಗ್ಬಿಟ್ಟಿದೆ. ಇನ್ನು ಮುದ್ದೆ ಕೆಲಸ ಎಲ್ಲ ಮುಗೀತು. ಇವಾಗ ಎಲ್ಲರನ್ನು ಕೂರಿಸಿ ನಾವು ಸರ್ವ್ ಮಾಡೋದು. ನಾವು ಸರ್ವ್ ಮಾಡಿದ್ರೆ ನಾನು, ನನ್ನ ತಂಗಿ, ನಾವು ಹಾಕೋದಷ್ಟೇ ಊಟನ.
ವಿಡಿಯೋನ.
ಒಂದು ಫ್ಯಾಮಿಲಿ ಅಂದರೆ ಅದರಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ಬಂದು ಈ ಥರ ಖುಷಿಯಾಗಿ ಹ್ಯಾಪಿಯಾಗಿ ಇದ್ದು ಒಂದಿನನಾದರೂ ಈ ಥರ ಟೈಮ್ ಸ್ಪೆಂಡ್ ಮಾಡಿ ಹೋಗೋದ್ರಲ್ಲಿ ಎಷ್ಟೋ ಖುಷಿ ಇರ್ತೈತೆ. ಬಟ್ ಇದರಲ್ಲಿ ತುಂಬ ಜನ ಮಿಸ್ ಆಗಿಬಿಟ್ಟಿದ್ದಾರೆ. ಮಿಸ್ ಆಗಿರೋರೆಲ್ಲ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ, ಎಲ್ಲರನ್ನೂ ಫೋರ್ಸ್ ಮಾಡಿ ಕರೆಯೋಕ್ಕಾಗಲ್ಲಲ್ಲ. ಅದಕ್ಕೆ ಎಷ್ಟು ಜನ ಬಂದರೆ ಅಷ್ಟು ಜನನೇ ಸಾಕಂತೇಳಿ ಬಂದು ನೀಟಾಗಿ ಮಾಡಿ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ ನಾವು. ಇನ್ನು ಅಲ್ಲೇ ತಿಂದಿದ್ದೆಲ್ಲ ಆದಮೇಲೆ 1 ಅವರ್ ಆದಮೇಲೆ ಆ ಕಡೆ ಈ ಕಡೆ ಸ್ವಲ್ಪ ತರಟೆಗಳು ಹೊಡ್ಕೊಂಡು ಓಡಾಡ್ಕೊಂಡಿದ್ದಾದಮೇಲೆ ಸರಿ ಇನ್ನು ಲೇಟ್ ಆಗುತ್ತೆ ಮನೆಗೆ ಹೋಗೋದಂತೇಳಿ ಎಲ್ಲನೂ ಎತ್ತಿಟ್ಟು ಹೋಗ್ತಾಯಿದ್ದೀರಿ. ಅಲ್ಲಿ ಮಿಕ್ಕಿದ್ದೆಲ್ಲ ಅಲ್ಲೇ ಕೊಟ್ಬಿಟ್ರಿ ಎಲ್ಲ ಊಟ ಎಲ್ಲ. ನಾನು ಇನ್ನು ಸರಿ ಅಂತೇಳಿ ಎಲ್ಲ ಹೋಗ್ತಾಯಿದ್ದೀರಿ. ಇನ್ನು ನಮ್ಮನೆಯವರು ಮಕ್ಕಳು ಸುಮ್ಮನೆ ಇರ್ತಾರಾ, ಅವರು ಕಿತ್ಕೊಳ್ಬಾರ್ದು ಅಂತ ಹೇಳಿದ್ರು ಹೋಗೋವಾಗ ನಾವು ಲಾಭ ಮಾಡ್ಕೊಂಡು ಹೋಗ್ತೀರಂತೇಳಿ ಒಂದು 4-5 ಹಂಗೆ ಹೋಗ್ಬೇಕಾದ್ರೆ ಕಿತ್ತಾಕೊಂಡು ಹೋಗ್ತಾಯಿದ್ದೀರಿ. ನೀವು ಈ ಥರ ಯಾರಾದರೂ ಫ್ಯಾಮಿಲಿ ಜೊತೆ ಹೋಗೋಕೆ ಇಷ್ಟಪಡ್ತೀರಂದರೆ ಅವ್ರ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Bye bye, keep watching.